ವರ್ಷವು ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ ವಿಶ್ವಗುರುವಿನ ದೇಶದಲ್ಲಿ ಈಗಿರುವಂತಹ ಸ್ಥಿತಿ ಏನು? ಇಲ್ಲಿ ಹಸಿದು ಹಸಿದು ಹೈರಾಣಾಗೋದಕ್ಕಿಂತ ಆಕ್ರಮಣಕ್ಕಿಳಿದಿರುವಂತಹ ಇಸ್ರೇಲ್ಗೆ ಹೋಗಿ ಸಾಯೋದೇ ಎಷ್ಟೋ ಮೇಲು ಅಂತ ಅಂದುಕೊಂಡು ಈ ದೇಶದ ಕಾರ್ಮಿಕರು ಆ ಯುದ್ಧ ಪೀಡಿತ ದೇಶಕ್ಕೆ ಹೋಗೋದಿಕ್ಕೆ ನಾ ಮುಂದು ತಾ ಮುಂದು ಅಂತ ತಯಾರಾಗ್ಬಿಟ್ಟಿದ್ದಾರೆ. ಇದೆಂಥ ವಿಪರ್ಯಾಸ ನೋಡಿ. ಇಲ್ಲಿನ ಯುವಕರಿಗೆ ಭಾರಿ ಉದ್ಯೋಗದ ಭರವಸೆಯನ್ನ ಯಾವ ಸರ್ಕಾರ ಕೊಟ್ಟಿತ್ತು, ಅದೇ ಬಿಜೆಪಿ ಸರ್ಕಾರ ಈಗ ಅವರನ್ನ ಯುದ್ಧಗ್ರಸ್ತ ದೇಶದಲ್ಲಿ ದುಡಿಯೋದಕ್ಕೆ ಕಳಿಸ್ತಾ ಇದೆ. ಅಲ್ಲಿ ದುಡಿಯೋದಿಕ್ಕೆ ಹೋಗ್ತಾ ಇರುವಂತಹ ಕಾರ್ಮಿಕರಿಗೆ ಭದ್ರತೆಯ ಯಾವ ಭರವಸೆಯನ್ನೂ ಕೊಡದೆ ಅವರನ್ನ ಕಳಿಸ್ತಾ ಇರುವಂತಹ ಇಲ್ಲಿನ ವಿಶ್ವಗುರುವಿನ ಸರ್ಕಾರ ಅದೆಷ್ಟು ಬೇಜವಾಬ್ದಾರಿಯದ್ದು, ಅದೆಷ್ಟು ಸಂವೇದನಾ ರಹಿತ ಸರ್ಕಾರ ಇದು. ಹಾಗಾದ್ರೆ ಇಲ್ಲಿ ಅದೆಂಥ ಹತಾಶ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇಶದಲ್ಲಿ ನಿರುದ್ಯೋಗದ ಸ್ಥಿತಿ ಅದೆಷ್ಟು ಭಯಾನಕವಾಗಿದೆ. ವಿಕಸಿತ ಭಾರತ, ಅಮೃತ ಕಾಲ, ಬಡತನ ಮುಕ್ತ ಅಂತೆಲ್ಲ ಮತ್ ಯಾಕೆ ಈ ಸರ್ಕಾರ ಬಡಾಯಿ ಕೊಚ್ಕೊಂಡು ಓಡಾಡ್ತಾ ಇದೆ? ಒಂದು ಯುದ್ಧದಾಹಿ ಮತ್ತು ಯುದ್ಧಗ್ರಸ್ತ ದೇಶ, ಇನ್ನೊಂದು ಇಲ್ಲಿನ ಯುವಜನರಿಗೆ, ಕಾರ್ಮಿಕರಿಗೆ ಉದ್ಯೋಗ ಕೊಡಲಾಗದೆ ಹಸಿವನ್ನು ಬಡತನವನ್ನ ಮರೆಮಾಚೋದಿಕ್ಕೆ ನೋಡ್ತಾ ತನ್ನನ್ನ ತಾನು ವಿಶ್ವಗುರು ಅಂತ ಹೇಳ್ಕೊಳ್ಳುವಂತಹ ದೇಶ. ಇಲ್ಲಿ ಉದ್ಯೋಗ ಕೊಡಲಾಗದೆ ಅಲ್ಲಿ ಅಗತ್ಯವಾಗಿರುವಂತಹ ಕಾರ್ಮಿಕರನ್ನ ಇಲ್ಲಿಂದ ಅಲ್ಲಿಗೆ ಕಳಿಸಲಾಗ್ತಾ ಇದೆ. ಮತ್ತು ಇವರದೇ ಕೋಮುವಾದದ ಅಮಲಿನಲ್ಲಿ ಮುಳುಗಿ ಹೋಗಿದ್ದವರು ಕೂಡ ಈಗ ಇಸ್ರೇಲ್ಗೆ ದುಡಿಯೋಕೆ ಹೋಗ್ತಾ ಇರುವಂತಹ ಕಾರ್ಮಿಕರ ಸಾಲಲ್ಲಿ ಇದ್ದಿರಬಹುದೇನೋ. ಮುಂದಿನ ವಾರದಿಂದ ಭಾರತದ ಸುಮಾರು 10,000 ಕಾರ್ಮಿಕರು ಇಸ್ರೇಲ್ಗೆ ಹೋಗೋದಿಕ್ಕೆ ಶುರು ಮಾಡಲಿದ್ದಾರೆ. ಪ್ಯಾಲೆಸ್ತೀನ್ ಮೇಲೆ ಆಕ್ರಮಣ ಶುರು ಮಾಡಿದ ಬಳಿಕ ಪ್ಯಾಲೆಸ್ತೀನಿಯನ್ರನ್ನ ಒಳಗೆ ಬಿಟ್ಕೊಳ್ಳದ ಇಸ್ರೇಲ್ಗೆ ಈಗ ದುಡಿಯೋದಿಕ್ಕೆ ಜನರೇ ಇಲ್ವಾಗಿದೆ. ಅದಕ್ಕೆ ಸರಿಯಾಗಿ ಈಗ ವಿಶ್ವಗುರುವಿನ ದೇಶದಲ್ಲಿ ಕೆಲಸನೂ ಇಲ್ಲದೆ ಹೊತ್ತಿನ ತುತ್ತಿಗೂ ತಾತ್ವಾರವಾಗಿ ಕಂಗೆಟ್ಟಿರುವಂತಹ ಸಾವಿರ ಸಾವಿರ ಕಾರ್ಮಿಕರು ಹಸಿವಿನಿಂದ ಬಳಲ್ತಾ ಇದ್ದಾರೆ. ಇಸ್ರೇಲ್ಗೆ ಹೋಗೋದಿಕ್ಕೆ ಇಲ್ಲಿ ಭಾರಿ ಪೈಪೋಟಿನೇ ಶುರುವಾಗಿದೆ. ಸುಮಾರು 10,000 ಕಾರ್ಮಿಕರು ವಾರಕ್ಕೆ 700ರಿಂದ 1000 ಸಂಖ್ಯೆಯ ಬ್ಯಾಚ್ಗಳಲ್ಲಿ ಇಸ್ರೇಲ್ಗೆ ಹೋಗಲಿದ್ದಾರೆ. ಯುಪಿ, ಹರಿಯಾಣಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆದಂತಹ ಬೆನ್ನಿಗೆ ಬಿಹಾರ, ರಾಜಸ್ಥಾನ, ಹಿಮಾಚಲ ಪ್ರದೇಶ, ಮಿಜೋರಾಂ ಹಾಗೂ ತೆಲಂಗಾಣಗಳಲ್ಲೂ ಕೂಡ ಇಸ್ರೇಲ್ಗೆ ಹೋಗೋದಿಕ್ಕೆ ಕಾರ್ಮಿಕರು ರೆಡಿಯಾಗಿದ್ದಾರೆ. ಯುದ್ಧ ಸ್ಥಿತಿಯಲ್ಲಿ ಇಸ್ರೇಲ್ನಲ್ಲಿ ನಿರ್ಮಾಣವಾದಂತಹ ಉದ್ಯಮಕ್ಕೆ ಯಾವ ಮಟ್ಟದಲ್ಲಿ ಕಾರ್ಮಿಕರು ಇಲ್ಲವಾಗಿದ್ದಾರೆ ಅಂತ ಅಂದ್ರೆ 50,000ರಿಂದ 60,000ದಷ್ಟು ವಿದೇಶಿ ಕಾರ್ಮಿಕರನ್ನ ಅಲ್ಲಿ ಕರೆಸ್ಕೊಳ್ಳೋದಿಕ್ಕೆ Israel ಈಗ ತಯಾರಾಗಿದೆ. ಅದರಲ್ಲಿ ಭಾರತದ 10,000 ಕಾರ್ಮಿಕರನ್ನ ತನ್ನಲ್ಲಿ ಕರೆಸ್ಕೊಳ್ಳೋದಿಕ್ಕೆ ಕಳೆದ ತಿಂಗಳೇ ಒಪ್ಪಿಗೆಯನ್ನ ಕೊಟ್ಟಿದೆ. ಮೆಕ್ಸಿಕೋ, ಕಿನ್ಯಾ ಮತ್ತು ಮಲಾವಿಯಿಂದಲೂ ಕೂಡ ಕೆಲಸಗಾರರನ್ನು ನೇಮಿಸಿಕೊಳ್ಳೋದಿಕ್ಕೆ ಅದು ನೋಡ್ತಾ ಇದೆ. ಭಾರತ, ಶ್ರೀಲಂಕಾ ಮತ್ತು ಉಜ್ಬೇಕಿಸ್ತಾನ್ಗಳಲ್ಲಿ ಕಾರ್ಮಿಕರ ಆಯ್ಕೆ ಆಗ್ಲೇ ಶುರುವಾಗಿದೆ. ಇಲ್ಲಿಯವರೆಗೆ ಪರೀಕ್ಷಿಸಲಾದಂತಹ ಸುಮಾರು 8,000 ಕಾರ್ಮಿಕರಲ್ಲಿ ಸುಮಾರು 5,500 ಕಾರ್ಮಿಕರು ಇಸ್ರೇಲ್ನಲ್ಲಿ ಕೆಲಸ ಮಾಡೋದಿಕ್ಕೆ ಸರಿ ಹೊಂದುತ್ತಾರೆ ಅನ್ನೋದು ಕಂಡು ಬಂದಿದ್ದು, ಅವರಲ್ಲಿ ಹೆಚ್ಚಿನವರು ಭಾರತದ ಕಾರ್ಮಿಕರೇ ಆಗಿದ್ದಾರೆ. ಭಾರತೀಯ ಕಟ್ಟಡ ಕಾರ್ಮಿಕರು ಉತ್ತಮ ವೃತ್ತಿಪರ ಮಟ್ಟದಲ್ಲಿದ್ದಾರೆ. ಅವರಲ್ಲಿ ಅನೇಕರು ಈ ಹಿಂದೆ ಗಲ್ಫ್ ದೇಶಗಳಲ್ಲಿ ಕೆಲಸ ಮಾಡಿದವರಾಗಿದ್ದು ಕೆಲಸದಲ್ಲಿ ಪರಿಣಿತಿ ಇದೆ.
ಹೆಚ್ಚಿನವರು ಇಂಗ್ಲಿಷ್ನಲ್ಲಿ ನಿರರ್ಗಳವಾಗಿ ಮಾತಾಡ್ತಾರೆ ಮತ್ತು ಗಲ್ಫ್ನಲ್ಲಿ ಕೆಲಸ ಮಾಡಿದವರಿಗೆ ಅರೇಬಿಕ್ ಕೂಡ ಗೊತ್ತಿದೆ. ಇವೆಲ್ಲ ಕಾರಣಗಳಿಂದ ಭಾರತೀಯ ಕಾರ್ಮಿಕರ ಹೆಚ್ಚು ಆಯ್ಕೆ ಆಗ್ತಾ ಇದ್ದಾರೆ. ಇಲ್ಲಿನ ಕಾರ್ಮಿಕರಿಗೂ ಕೂಡ ಈಗ ಅದೇ ಬೇಕಾಗಿದೆ. ಸುಮಾರು 18,000 ಭಾರತೀಯರು ಇಸ್ರೇಲ್ನಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದು, ಹೆಚ್ಚಿನವರು ಯುದ್ಧದ ವೇಳೆಯಲ್ಲಿಯೂ ಕೂಡ ದೇಶವನ್ನ ಬಿಡದೆ ಇಸ್ರೇಲ್ನಲ್ಲಿಯೇ ಇರೋದಕ್ಕೆ ನಿರ್ಧರಿಸಿದ್ರು. ಯಾಕಂದ್ರೆ ಅವರಲ್ಲಿ ಸಾಕಷ್ಟು ಸುರಕ್ಷಿತರಿದ್ದಾರೆ ಅಂತೆಲ್ಲ ಬಿಂಬಿಸೋದು ನಡೆದಿದೆ. ಆದ್ರೆ ವಾಸ್ತವ ಬೇರೆನೇ ಇದೆ. ಯುದ್ಧವೇ ಆದ್ರೂ ಕೂಡ ಸರಿ, ಅಲ್ಲಿಂದ ಬಿಟ್ಟು ಭಾರತಕ್ಕೆ ಮರಳಿದ್ರೆ ಹಸಿದ ಹೊಟ್ಟೆಯಲ್ಲಿಯೇ ಕೂರ್ಬೇಕಾಗತ್ತೆ ಅನ್ನೋದು ಗೊತ್ತಿರೋದ್ರಿಂದಲೇ ಅವರು ಅಲ್ಲಿಂದ ಬಿಟ್ಟು ಬರೋದಿಕ್ಕೆ ಮನಸ್ಸು ಮಾಡ್ದಂಗಿಲ್ಲ. ಈಗ ಇಸ್ರೇಲ್ಗೆ ಹೋಗೋದಿಕ್ಕೆ ತುದಿಗಾಲಲ್ಲಿ ನಿಂತಿರುವಂತಹ ಕಾರ್ಮಿಕರು ಅಲ್ಲಿ ಹೋಗಿ ಸತ್ರೂ ಪರವಾಗಿಲ್ಲ, ಇಲ್ಲಿ ಮಾತ್ರ ಹಸಿವಿನಿಂದ ನರಳುವಂಥ ಕರ್ಮ ಬೇಡ ಅಂತ ಹೇಳ್ತಾ ಇರೋದೇ ಇದಕ್ಕೆ ಸಾಕ್ಷಿ. ಎಂಥ ದಾರುಣ ಸನ್ನಿವೇಶ ಇಲ್ಲಿದೆ ಅನ್ನೋದನ್ನ ಕಾರ್ಮಿಕರ ಈ ಮಾತುಗಳೇ ಹೇಳ್ತಾ ಇವೆ. ಇಲ್ಲಿಂದ ಕಾರ್ಮಿಕರನ್ನ ಇಸ್ರೇಲ್ಗೆ ಕಳಿಸಲಾಗ್ತಾ ಇರೋದು ಕೋಟಿ ಕೋಟಿ ಉದ್ಯೋಗ ಸೃಷ್ಟಿಸುವುದಾಗಿ ಹೇಳಿದಂಥ ಮೋದಿ ಸರ್ಕಾರದ ವೈಫಲ್ಯ ಅಂತಾನೆ All India Trade Union Congress ಕೂಡ ಹೇಳ್ತಿದೆ. ಕಾರ್ಮಿಕರಿಗೆ ಇಸ್ರೇಲ್ನಲ್ಲಿ ಇರಬಹುದಾದಂತಹ ಅಪಾಯದ ಬಗ್ಗೆ ಪ್ರತಿಪಕ್ಷಗಳು ಕೂಡ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿವೆ. ದೇಶದ ವಿವಿಧ ಭಾಗಗಳ ಕಾರ್ಮಿಕರು ಶೆಟ್ಟರಿಂಗ್, ಕಬ್ಬಿಣದ ಕೆಲಸ, ಸೆರಾಮಿಕ್ ಟೈಲಿಂಗ್ ಅಥವಾ ಪ್ಲಾಸ್ಟರಿಂಗ್ನಲ್ಲಿ ನುರಿತವರು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ. ದೊಡ್ಡ ವೇತನದ ಆಮಿಷ ಒಡ್ಲಾಗ್ತಾ ಇರೋದ್ರಿಂದ ಕಾರ್ಮಿಕರ ಪೈಪೋಟಿಯೂ ಹೆಚ್ಚಾಗಿದೆ. ಈ ದೇಶದಲ್ಲಿ ಎಂಥ ಸ್ಥಿತಿ ಇದೆ ಅನ್ನೋದನ್ನ ಹೇಳುವ ಮತ್ತೊಂದು ಉದಾಹರಣೆ ಅಂತಂದ್ರೆ, ಇಸ್ರೇಲ್ಗೆ ಹೋಗೋದಿಕ್ಕೆ ತಯಾರಾಗಿರುವಂತಹ ಉತ್ತರ ಪ್ರದೇಶದ ಒಬ್ಬ ಫೋಟೋಗ್ರಾಫರ್ನ ಕಥೆ ಇದು. ಆತ ಕ್ಯಾಮ್ರಾ ತೆಗೆದುಕೊಳ್ಳೋದಿಕ್ಕೆ ಸಾಲಕ್ಕೆ ಅರ್ಜಿ ಹಾಕಿದ್ರೆ ಅದನ್ನ ಬ್ಯಾಂಕ್ ತಿರಸ್ಕರಿಸಿದೆ. ಇದಾದ ಬಳಿಕನೇ ಇಸ್ರೇಲ್ನಲ್ಲಿ ಕೆಲಸಕ್ಕೆ ಇಲ್ಲಿನವರನ್ನ ಕಳಿಸಲಾಗ್ತಾ ಇರುವಂತಹ ವಿಚಾರ ತಿಳಿದು ಆಯ್ಕೆ ಪರೀಕ್ಷೆ ಎದುರಿಸಿದ್ದ ಆತ. ಅಲ್ಲಿಗೆ ಹೋಗೋದ್ರಿಂದ ಅಪಾಯ ಇದೆ ಅನ್ನೋದು ಆತನಿಗೆ ಗೊತ್ತು. ಆದ್ರೂ ಮಕ್ಕಳಿಗಾಗಿ, ಭವಿಷ್ಯಕ್ಕಾಗಿ ಅಲ್ಲಿಗಾದ್ರೂ ಹೋಗಿ ದುಡಿಲೇಬೇಕಿದೆ ಅನ್ನುವಂಥ ಅನಿವಾರ್ಯತೆ ಆತನದ್ದು. ತನಗ್ ಬೇಕಿರುವಂತಹ ಒಂದು ಸಣ್ಣ ಮೊತ್ತದ ಸಾಲವನ್ನ ಬ್ಯಾಂಕ್ ಕೊಟ್ಟಿದ್ದಿದ್ರೆ ಮಕ್ಕಳನ್ನ ಇಲ್ಲಿ ಬಿಟ್ಟು ಯುದ್ಧ ನಡೆದಿರುವಂತಹ ದೇಶಕ್ಕೆ ದುಡಿಯಲು ಹೋಗ್ಬೇಕಾದಂತಹ ಸ್ಥಿತಿ ಇರ್ತಾ ಇರ್ಲಿಲ್ಲ ಅನ್ನುವಂಥ ಆತನ ಕಷ್ಟ ಎಂಥದ್ದಿರಬಹುದು ಅನ್ನೋದನ್ನ ಯಾರ್ ಬೇಕಾದ್ರೂ ಊಹೆ ಮಾಡ್ಕೊಳ್ಬಹುದು. ಅಗತ್ಯ ಇರುವವರಿಗೆ ಉದ್ಯೋಗ ಕಲ್ಪಿಸುವಂತ UPA ಸರ್ಕಾರದ ನರೇಗಾ ಯೋಜನೆಯನ್ನ ಲೇವಡಿ ಮಾಡಿದಂತಹ ಮೋದಿ ಸರ್ಕಾರ
मनरेगा आपकी विफलताओं का जीता जागता स्मारक है।
ಈ ದೇಶದ ಬಡವರಿಗಾಗಿ, ದುಡಿಯುವರಿಗಾಗಿ ಮಾಡಿದ್ದೇನು ಅನ್ನುವಂಥ ಬಣ್ಣ ಕಟು ವಾಸ್ತವದಲ್ಲಿ ಈಗ ಬಯಲಾಗ್ತಾ ಇದೆ. ಇಲ್ಲಿ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿಯೇ, ಇಲ್ಲಿಯ ಸರ್ಕಾರ ತಮ್ಮ ಕೈ ಹಿಡಿತಾ ಇಲ್ಲ ಅನ್ನೋ ಕಾರಣಕ್ಕಾಗಿಯೇ ಇವರೆಲ್ಲ ಇವತ್ತು ಇಂಥದ್ದೊಂದು ರಿಸ್ಕ್ ಅನ್ನು ತೆಗೆದುಕೊಂಡು ಇಸ್ರೇಲ್ನಂಥ ಯುದ್ಧಗ್ರಸ್ತ ದೇಶಕ್ಕೆ ಹೋಗೋದಿಕ್ಕೆ ಮುಂದಾಗಿದ್ದಾರೆ. ಕೆಲಸವೇ ಸಿಗದೆ ಈ ದೇಶದಲ್ಲಿ ಇರೋದಕ್ಕಿಂತ ಅಪಾಯ ಇದ್ರೂ ಸರಿಯೇ ಅಲ್ಲಿಗೆ ಹೋಗೋದು ಎಷ್ಟೋ ಪಾಲ್ ಮೇಲು ಅಂತ ನಿರ್ಧರಿಸ್ಬಿಟ್ಟಿದ್ದಾರೆ ಅವರೆಲ್ಲ.
ಇಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಒಂದು ಕೆಲಸ ಸಿಗ್ಲಿಲ್ಲ. ಈಗ ಅಲ್ಲಿಗೆ ಹೋಗಿ ಆದ್ರೂ ದುಡ್ಡನ್ನು ಸಂಪಾದಿಸಬಹುದು, ಅಲ್ಲಿಂದ ವಾಪಸ್ ಆದ್ಮೇಲೆ ಏನಾದ್ರೂ ಒಂದು ವ್ಯಾಪಾರ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ ಮತ್ತೊಬ್ಬ ಕಾರ್ಮಿಕ ತನ್ನ ಕನಸಿನ ಬಗ್ಗೆ ಹೇಳ್ಕೊಳ್ತಾನೆ. ವರದಿಗಳು ದಾಖಲಿಸಿರುವ ಆ ಕಾರ್ಮಿಕರ ಮಾತುಗಳ ಬಗ್ಗೆ ತಿಳಿಯುವಾಗ ಕರುಳು ಚುರ್ರನ್ನದೇ ಇರೋದಿಲ್ಲ. ಅವ್ರು ಯಾರಿಗೂ ಬೇರೆ ಎಲ್ಲ ಹೋಗಿ ದುಡಿಯುವಂಥ ಮನಸ್ಸಿಲ್ಲ. ಆದ್ರೆ ಅನಿವಾರ್ಯತೆ ಅವರನ್ನ ಮನೆ ಮಾರ್ಬಿಟ್ಟು ಈ ದೇಶದಿಂದ ಬೇರೆ ಎಲ್ಲಿಗಾದ್ರೂ ಹೋದ್ರೆ ಸಾಕಪ್ಪ ಅಂದ್ಕೊಳ್ಳುವಂತೆ ಮಾಡಿದೆ. ಇದೇ ಅಲ್ವಾ ಅವ್ರ ಪಾಲಿಗೆ ಈ ಮಹಾನ್ ವಿಶ್ವಗುರುವಿನ ದೇಶ ಕೊಟ್ಟಿರುವಂತಹ ದೊಡ್ಡ ಉಡುಗೊರೆ. ಆ ಬಡವರು ಅಸಹಾಯಕರ ಕಷ್ಟಕ್ಕೆ ಒದಗದೆ ಮೂರನೇ ಆರ್ಥಿಕತೆ, ಟ್ರಿಲಿಯನ್ ಡಾಲರ್ ಕತೆಗಳನ್ನ ಹೇಳ್ತಾ ಇವರು ಯಾಕೆ ದೇಶದ ಜನರನ್ನ ಮತ್ತು ಮತ್ತು ಭ್ರಮೆಯಲ್ಲೇ ಬೀಳಿಸ್ತಾ ಇದ್ದಾರೆ? ಅಕಸ್ಮಾತ್ ಇಲ್ಲಿ ಕೆಲಸ ಸಿಕ್ಕರು ಪುಡಿಗಾಸಿಗಾಗಿ ದುಡಿಬೇಕು. ಬೆಲೆ ಏರಿಕೆಯ ಈ ದಿನಗಳಲ್ಲಿ ಅದು ಯಾವುದಕ್ಕೂ ಆಗೋದಿಲ್ಲ. ಹಾಗಾಗಿ ಪ್ರಾಣಕ್ಕೆ ರಿಸ್ಕ್ ಇದ್ರೂ ಪರವಾಗಿಲ್ಲ, ಇಲ್ಲಿನ ಬಡತನಕ್ಕಿಂತಲೂ ಅದೇನ್ ದೊಡ್ಡ ರಿಸ್ಕ್ ಅಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಅವರೆಲ್ಲ ಈ ದೇಶದಲ್ಲಿನ ಇವತ್ತಿನ ಸ್ಥಿತಿಯಿಂದ ರೋಸ್ ಹೋಗ್ಬಿಟ್ಟಿದ್ದಾರೆ. ತನ್ನ ದೇಶದ ಜನರಿಗೆ ಅವ್ರು ಬದುಕೋದಿಕ್ಕೆ ಆಗುವಂತಹ ಒಂದು ಉದ್ಯೋಗವನ್ನ ಕೊಡ್ಲಾರದಂತಹ ಮೋದಿ ಸರ್ಕಾರ ಈಗ ಅವರನ್ನೆಲ್ಲ ಯುದ್ಧದಿಂದ ಆವರಿಸಿರುವಂತಹ ಇಸ್ರೇಲ್ಗೆ ತಳ್ತಾ ಇದೆ ಅನ್ನೋದೇ ತೀರಾ ನಾಚಿಕೆಗೇಡಿನ ಸಂಗತಿಯಾಗಿದೆ. ಮತ್ತು ಸರ್ಕಾರ ಅಲ್ಲಿಗೆ ಹೋಗ್ತಾ ಇರುವಂತಹ ಕಾರ್ಮಿಕರ ಭದ್ರತೆ ವಿಚಾರದಲ್ಲಿ ಏನೇನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ಅದರ ಹೊಣೆಗೇಡಿತನದ ಪರಮಾವಧಿಯಾಗಿದೆ. ಅಲ್ಲಿಗೆ ಕಳಿಸಿಕೊಡಲಾಗುವಂತಹ ಕಾರ್ಮಿಕರಿಗೆ ಯಾವುದೇ ಸುರಕ್ಷತೆಯ ಖಾತ್ರಿ ಇಲ್ಲ ಮತ್ತು ಉದ್ಯೋಗದ ಖಾತ್ರಿ ಕೂಡ ಇಲ್ಲ. ಉತ್ತರ ಪ್ರದೇಶ, ಹರಿಯಾಣಗಳಿಂದ ಕಾರ್ಮಿಕರನ್ನ ಈ ರೀತಿ ಯಾವುದೇ ಸುರಕ್ಷತಾ ಕ್ರಮಗಳ ಪಾಲನೆಯೂ ಇಲ್ಲದೆ ಕಳಿಸ್ಕೊಡೋದಕ್ಕೆ ಮುಂದಾಗಿರೋದಕ್ಕೆ All India Trade Union Congress ತಕರಾರನ್ನ ತೆಗೆದಿದೆ. ಅಲ್ಲಿಗೆ ಕಳಿಸಲಾಗಿರುವಂತಹ ಈ ಕಾರ್ಮಿಕರಿಗೆ ಆಕರ್ಷಕ ಸಂಬಳದ ಆಮಿಷ ಅಷ್ಟೇ ಇದೆ, ಆದ್ರೆ ಸುರಕ್ಷತೆಯ ಯಾವ ಭರವಸೆಯೂ ಇಲ್ಲ. ಯಾವುದೇ ವಿಮೆ, ವೈದ್ಯಕೀಯ ವಿಮೆ ಅಂತ ಸೌಲಭ್ಯವೂ ಅವರಿಗಿಲ್ಲ, ಉದ್ಯೋಗದ ಖಾತ್ರಿ ಕೂಡ ಇಲ್ಲ. ಹೀಗಿರುವಾಗ ಅಲ್ಲಿಗೆ ಹೋದ ಮೇಲಿನ ಅವರ ಸ್ಥಿತಿ ಏನಿರುತ್ತೋ ಯಾರಿಗ್ ಗೊತ್ತು? ಇಂಥ ರಿಸ್ಕ್ ಬಗ್ಗೆ ಗೊತ್ತಿದ್ರು ಅಲ್ಲಿಗೆ ಹೋಗೋದಿಕ್ಕೆ ಕಾರ್ಮಿಕರು ಹಿಂದೆ ಮುಂದೆ ನೋಡ್ತಾ ಇಲ್ಲ ಅನ್ನೋದು ಭಾರತದಲ್ಲಿನ ಸ್ಥಿತಿ ಅತಿ ಶೋಚನೀಯವಾಗಿದೆ ಅನ್ನೋದನ್ನೇ ಸಾಬೀತು ಮಾಡ್ತಾ ಇದೆ. ಸರ್ಕಾರ ಮಾತ್ರ ಸುಳ್ಳು ಸುಳ್ಳು ಕತೆಗಳನ್ನ ಹೇಳ್ಕೊಂಡೆ ನಾಟಕವಾಡ್ಕೊಂಡೇ ಬರ್ತಾ ಇದೆ. 2017ರಿಂದ 18ರಲ್ಲಿ 6%ರಷ್ಟಿದ್ದಂಥ ನಿರುದ್ಯೋಗ 2021ರಿಂದ 22ರಲ್ಲಿ 4%ಕ್ಕೆ ಇಳಿದಿದೆ ಅಂತ ಸರ್ಕಾರಿ ಡಾಟಾಗಳು ತೋರಿಸ್ತಾ ಇವೆ. ಆದ್ರೆ ವಾಸ್ತವ ಏನು ಅಂತ ಅಂದ್ರೆ ಈ ಸರ್ಕಾರಿ ಅಂಕಿಅಂಶಗಳಲ್ಲಿ ಸಂಬಳವಿಲ್ಲದ ಕೆಲಸಗಳನ್ನ ಕೂಡ ಉದ್ಯೋಗಗಳು ಅಂತ ಸೇರಿಸಲಾಗ್ತಾ ಇದೆ ಅನ್ನೋದನ್ನ ಅರ್ಥಶಾಸ್ತ್ರಜ್ಞರೇ ಹೇಳ್ತಾ ಇದ್ದಾರೆ. ಹೀಗೆ ದೇಶ ಸುಭಿಕ್ಷವಾಗಿದೆ ಅಂತ ಸುಳ್ಳು ಸುಳ್ಳೆ ಬಿಂಬಿಸಲಾಗ್ತಾ ಇದೆ. ಸಂಘಟಿತ ಉದ್ಯೋಗಗಳು ಅಷ್ಟೇನು ಬೆಳೀತಾ ಇಲ್ಲ ಮತ್ತು ಅದೇ ಸಮಯದಲ್ಲಿ ಉದ್ಯೋಗವನ್ನ ಹುಡುಕ್ತಾ ಇರುವಂತಹ ಯುವ ಜನರ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. ಆದ್ರೆ ಈ ಯಾವ ವಾಸ್ತವವನ್ನ ಕೂಡ ಸರ್ಕಾರ ಗಮನಿಸದೆ ಬರೀ ತನ್ನ ವೈಫಲ್ಯಗಳನ್ನ ಅಡಗಿಸೋದ್ರಲ್ಲಿಯೇ ತೊಡಗ್ಬಿಟ್ಟಿದೆ. ಸಂಶೋಧನಾ ವರದಿಗಳ ಪ್ರಕಾರ 1980ರ ದಶಕದ ಬಳಿಕ ನಿಯಮಿತ ವೇತನ ಅಥವಾ ಸಂಬಳದ ಕೆಲಸವಿರುವಂತಹ ಕಾರ್ಮಿಕರ ಪಾಲು 2004ರಲ್ಲಿ ಹೆಚ್ಚಾಗಲು ಶುರುವಾಯಿತು. ಆದ್ರೆ 2019ರಿಂದ ಮತ್ತೆ ಕುಸಿಯತೊಡಗಿದೆ. ನಿಯಮಿತ ವೇತನದ ಉದ್ಯೋಗಗಳ ವೇಗ ಕಡಿಮೆ ಆಗಿದೆ.
ಕೋಟಿ ಕೋಟಿ ಉದ್ಯೋಗಗಳು ಬರೀ ಭರವಸೆಯಾಗಿಯೇ ಉಳಿದಿವೆ. ಪಕೋಡ ಮಾರೋದು ಕೂಡ ಉದ್ಯೋಗನೇ ಅಲ್ವಾ ಅಂತ ಉದ್ಯೋಗ ಕೇಳುವಂಥ ಯುವಕರಿಗೆ ಪ್ರಧಾನಿಯಿಂದ ಮರುಪ್ರಶ್ನೆ ಬರುತ್ತೆ. ಇಂಥವ್ರು ಮೂರನೇ ಆರ್ಥಿಕತೆಯಡೆಗೆ ದೇಶವನ್ನ ಕೊಂಡೊಯ್ಯಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತಿಲ್ಲಿ ಕೆಲಸ ಇಲ್ಲದಕ್ಕೆ ಕಾರ್ಮಿಕರನ್ನ ಇಸ್ರೇಲ್ಗೆ ಕಳಿಸ್ತಾ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.